ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿರುವ ಕನಕನಗರ ನಿವಾಸಿ ಮರಿಯಪ್ಪ ಕಾಂಬ್ಳೆ ಎಂಬುವರಿಗೆ ಸೇರಿದ ಮನೆಯ ಬೀಗ ಒಡೆದು ಮನೆಯಲ್ಲಿರುವ ವಸ್ತುಗಳನ್ನು ಕಳ್ಳತನ ಮಾಡಿ ಕಳ್ಳರು ಪರಾರಿಯಾಗಿದ್ದಾರೆ. ಕಳ್ಳರ ಈ ಕೃತ್ಯ ಕಂಡು ಸಾರ್ವಜನಿಕರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಇಂದು ಸೋಮವಾರ ಸಂಜೆ 5 ಗಂಟೆ ವೇಳೆ ಕೆಲಸ ಮುಗಿಸಿ ಮನೆಗೆ ಹೋದಾಗ ಮನೆಯ ಬೀಗ ಒಡೆದು ಕಳ್ಳರು ಕಳ್ಳತನ ಮಾಡಿರುವ ಘಟನೆ ಗೊತ್ತಾಗಿದೆ.
ಆ ಸೈಡ್ ಈ ಸೈಡ್ ಆ ಸೈಡ್.
ಆಲ್ಮೋಸ್ಟ್ ಜಾಸ್ತಿ ಪ್ರಕರಣ ಬರೋದು ಆ ಟೈಮ್ದಾಗ ಹೆಚ್ಚು ಬರ್ತಾವೆ ಸುದ್ದಿಗಳು. ಅದು ಸುಮ್ಮನೆ
ನಿಮ್ಗೆ ಫೋನ್ ಹತ್ತಲಿಲ್ಲ ರೀ?
ಹತ್ಲಿಲ್ಲ ರೀ.
ನಿಮ್ಗೆ ಹತ್ತಲ್ಕಾಗಿ ಚೆನ್ನಾಗಿ ಸರ್ ಹೆಚ್ಚಿನ ಅವ್ರು ಸ್ವಿಚ್ ಆಫ್ ಹತ್ತರಿ.
ಅವೆಲ್ಲ ಚೀಲದು ಇದನ್ನ ಮಾಡ್ಯಾರ್ರಿ. ಇಲ್ಲಷ್ಟು ದೇವ್ರ ಕೋಲಿದಷ್ಟು ಇದು ಮಾಡ್ಯಾರ.
ಸರ್, ಒಟ್ಟು ಎಲ್ಲ ಕಿತ್ತಾಡ್ಯಾರ.
ಹ್ಞೂ ರೀ.
ಆರಾಮ್ ಸೀರೆ ಕಿತ್ತಾಡ್ಯಾರ, ಮತ್ತೆ ಎಲ್ಲ ಕಿತ್ತಾಡ್ಬೇಕ. ನಾ ಇವತ್ತು ಮನ್ಯಾಗ ಯಾವತ್ತು ಬಾಕ್ಲ ಒಂದು ಇಕ್ಕಿರ್ತಾರ್ರಿ ಮನ್ಯಾಗ, ಇದನ್ನ ಮಾಡೋದಿಲ್ಲ.
ನೀವು ಮನ್ಯಾಗ?
ಯಪ್ಪು.
ಅಂತ.
ಹೆಣ್ಮಕ್ಳು ರೊಕ್ಕ ಕಲೆಕ್ಟ್ ಮಾಡ್ತಾವ್ರೆ, ಪಾಕೆಟ್ ಮನಿ ಕೊಟ್ಟದ್ದು ಓದೋದು ಡಬ್ಬ್ಯಾಗಿ ಇದು ಮಾಡ್ತಾವ್ರೆ. ಏನು ಮುಟ್ಟಕ್ ಹೋಗ್ಬೇಡಿ ಸುಮ್ಮನೆ ನೀವು.
ಅಣ್ಣ.
ಎಲ್ಲ ಇವು ನಾಯಿ ಮಾಡ್ಕೊಬಿಡೋಲ್ಲ, ಬಡ್ಕೋತ ಎಲ್ಲ ನಾಯಿಗಳು ತಿರುಗಾಡಿರ್ತಾವ, ನಮ್ಗೆ ಗೊತ್ತಾಗಿಲ್ರಿ. ಅದ್ರಾಗ ಇವ್ರು ಯಾವತ್ತು ಬಾಕ್ಲ ಒಂದು ಇಕ್ಕಿರ್ತಾರ್ರಿ ಮನ್ಯಾಗ, ಇದನ್ನ ಮಾಡೋದಿಲ್ಲ.
ಏನೂ ಆಗಿಲ್ರಿ ಇದಕ್ಕೆ.
ಘಟನೆ ತಿಳಿಯುತ್ತಿದ್ದಂತೆ 112 ಪೊಲೀಸರಿಗೆ ಕುಟುಂಬಸ್ಥರು ಮಾಹಿತಿ ನೀಡಿದ್ದು, ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಇತ್ತೀಚೆಗೆ ಅಥಣಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕಳ್ಳತನದ ಪ್ರಕರಣ ಹೆಚ್ಚಾಗುತ್ತಿದ್ದು, ಸಾರ್ವಜನಿಕರಲ್ಲಿ ಭಯವನ್ನ ಹುಟ್ಟಿಸಿದೆ. ಆದಷ್ಟು ಬೇಗನೆ ಕಳ್ಳತನ ಮಾಡಿ ಪರಾರಿಯಾದ ಕಳ್ಳರನ್ನು ಪತ್ತೆ ಹಚ್ಚುವಂತೆ ಸಾರ್ವಜನಿಕರು ಪೊಲೀಸ್ ಇಲಾಖೆಗೆ ಆಗ್ರಹಿಸಿದ್ದಾರೆ. Bureau report, UK19 News.